ಹಿಮಾಲಯದ ಮಹಾತ್ಮರ ಸನ್ನಿಧಿಯಲ್ಲಿ. ಗುರುರ್ಬ್ರಹ್ಮ ಗುರುರ್ವಿಷ್ಣು ಗುರುರ್ದೇವೋ ಮಹೇಶ್ವರಃ ಗುರುರ್ ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರವೇ ನಮಃ. ಜೀವನ ಮತ್ತು ಮರಣಗಳ ಮೇಲಿನ ಒಡೆತನ, ಸಾವನ್ನು ಕುರಿತು ನಿಲುವುಗಳು. ನಿನ್ನ ಜೀವನದ ಶಿಲ್ಪಿ ನೀನೇ. ನಿನ್ನದೇ ಆದ ಜೀವನ ದರ್ಶನವನ್ನು ರೂಪಿಸಿಕೊ ಹಾಗೂ ನಿನ್ನದೇ ಮನೋಧರ್ಮಗಳನ್ನು ಬೆಳೆಸಿಕೊ. ಸರಿಯಾದ ಮನೋಧರ್ಮಗಳು ಇರದಿದ್ದಲ್ಲಿ ಇಡೀ ಶಿಲ್ಪ ಅಭದ್ರವಾಗಿ ಉಳಿದು ಬಿಡುತ್ತದೆ. ಈ ಸಂಗತಿಗಳನ್ನು ವ್ಯಕ್ತಿ ಅರಿಯತೊಡಗಿದನೆಂದರೆ ಅಂತರ್ಯಾವಲೋಕನದಲ್ಲಿ ತೊಡಗಿ ತನ್ನನ್ನು ಬದಲಿಸಿಕೊಳ್ಳುತ್ತಾನೆ. ಪ್ರಜ್ಞೆಯ ನಾನಾ ಸ್ತರಗಳ ಅರಿವನ್ನು ಪಡೆಯುತ್ತಾನೆ. ಆಗ ಆತನು ತನ್ನೊಳಗೆ ಅಡಗಿರುವ ಬಲವನ್ನು ಕಾಣುತ್ತಾನೆ. ಆಂತರಿಕ ಶಕ್ತಿಯು ಸಫಲತೆಯ ಆಕರ. ಈ ಸಂಗತಿಯನ್ನು ಋಷಿಗಳು ಸಾಧಿಸಿರುವರಾದರೂ ಆಧುನಿಕ ಮಾನವ ಇದನ್ನು ಅರ್ಥ ಮಾಡಿಕೊಳ್ಳುವಂತಿಲ್ಲ. ಆತನು ಇನ್ನೂ ಬಾಹ್ಯ ಪ್ರಪಂಚದಲ್ಲಿ ಸುಖದ ಅನ್ವೇಷಣೆಯ ಪ್ರಯತ್ನದಲ್ಲಿ ತೊಡಗಿದ್ದಾನೆ. ಚಿಕ್ಕವನಾಗಿದ್ದಾಗ ಸುಖದ ಮೂಲವು ಲೋಕದ ಬಾಹ್ಯ ವಸ್ತುಗಳಲ್ಲಿ ಇದೆ ಎಂದು ನಾನೂ ಸಹ ಭಾವಿಸಿದ್ದೆ. ಒಂದು ದಿನ ನನ್ನ ಗುರುಗಳು ಮರಣಶಯ್ಯೆಯಲ್ಲಿದ್ದ ಒಬ್ಬ ಶ್ರೀಮಂತನ ಮನೆಗೆ ನನ್ನನ್ನು ಕಳಿಸಿದರು. ನಾನು ಅಲ್ಲಿಗೆ ಹೋದಾಗ ಈ ಶ್ರೀಮಂತನು, ಸ್ವಾಮೀಜಿ, ಆಶೀರ್ವಾದ ಮಾಡಿರಿ ಎಂದು ಬೇಡಿದ. ಆತ ದುಃಖ ಮತ್ತು ಕಣ್ಣೀರುಗಳಲ್ಲಿ ಮುಳುಗಿ ಹೋಗಿದ್ದ. ಬಡಪಾಯಿಯಾದ ಮತ್ತು ಅಸಹಾಯಕನಾದ ಮಗುವಿನ ಹಾಗೆ ಯಾಕೆ ಅಳುತ್ತಿದ್ದೀಯಾ ಎಂದು ಆತನನ್ನು ಕೇಳಿದೆ. ಆತನ ಉತ್ತರ, ನಾನು ಮಗುವಾಗಬಾರದೆ ಎಂದು ಹಂಬಲಿಸುತ್ತೇನೆ. ಲೋಕದಲ್ಲಿ ನಾನು ಅತಿಯಾದ ಬಡವ ಮತ್ತು ದುರ್ಬಲ ವ್ಯಕ್ತಿ ಎಂಬುದನ್ನು ಈಗ ನಾನು ಅರಿತುಕೊಂಡಿದ್ದೇನೆ. ಏನೆಲ್ಲ ಅನುಕೂಲತೆಗಳು ಮತ್ತು ಐಶ್ವರ್ಯ ನನ್ನಲ್ಲಿದ್ದರೂ ಯಾವುದೂ ನನಗೆ ನೆರವಾಗುವಂತೆ ಕಾಣುತ್ತಿಲ್ಲ. ಎಲ್ಲವೂ ವ್ಯರ್ಥ. ಆ ಶ್ರೀಮಂತನ ಅಂತರಂಗದ ಬಡತನದ ಪರಿಣಾಮಗಳನ್ನು ನಾನು ಸುಲಭವಾಗಿ ಕಾಣುತ್ತಿದ್ದೆ. ಕವಿಗಳು, ಲೇಖಕರು, ದಾರ್ಶನಿಕರು ಹಾಗೂ ರಾಜಕೀಯ ಮುಖಂಡರುಗಳನ್ನು ಒಳಗೊಂಡ ಹಾಗೆ ಅನೇಕ ಮರಣಸನ್ನ ಮಂದಿಯ ಸ್ಥಿತಿಯನ್ನು ಅಧ್ಯಯನ ಮಾಡಿದಾಗ ಅವರೆಲ್ಲರೂ ಮರಣಶಯ್ಯೆಯಲ್ಲಿ ದುಃಖಾರ್ತರಾಗಿದ್ದುದನ್ನು ನಾನು ಕಂಡಿದ್ದೇನೆ. ಜೀವಕ್ಕೆ ಅಂಟಿಕೊಳ್ಳುವ ಅವರ ಮನೋಭಾವ ಹಾಗೂ ಪ್ರಾಪಂಚಿಕ ವಸ್ತುಗಳ ಮೇಲೆ ಅವರಿಗಿದ್ದ ಮೋಹ ಇವುಗಳು ಅವರನ್ನು ದುಃಖಾರ್ತರನ್ನಾಗಿ ಮಾಡಿದ್ದುವು. ಆತ್ಮದ ಅವಿನಾಶತ್ವದ ಅರಿವಿದ್ದವರು ಮುಕ್ತರು. ಅವರಿಗೆ ಲೌಕಿಕ ವಸ್ತುಗಳ ಮೇಲೆ ಮೋಹವಿರುವುದಿಲ್ಲ.
ಯಾವ ಯಾತನೆಯೂ ಇಲ್ಲದೆ ಅವರು ತಮ್ಮ ದೇಹವನ್ನು ತ್ಯಜಿಸುತ್ತಾರೆ. ಚೈತನ್ಯ ಮಹಾಪ್ರಭುಗಳ ಜೀವನ ಚರಿತ್ರೆಯಲ್ಲಿ ವಿವರಿಸಲಾಗಿರುವ ಒಂದು ಸಂಗತಿಯೆಂದರೆ, ಅವರ ಸಾವಿನ ನಂತರವೂ ಅವರು ಹಾಡಿದ ನಾಮ ಸಂಕೀರ್ತನೆಯು ಅವರಿದ್ದ ಕೋಣೆಯಲ್ಲಿ ಅನುರಣನವಾಗುತ್ತಿತ್ತು ಎನ್ನುವುದು. ಕಾನ್ಪುರ್ ನಗರದಲ್ಲಿ ನಾನೊಮ್ಮೆ ಅಂತಹ ಅನುಭವವನ್ನು ಪಡೆದೆ. ಅಲ್ಲಿ ವೈದ್ಯ ಕುಟುಂಬ ಒಂದಿತ್ತು. ಆ ಕುಟುಂಬದ ತಾಯಿ ಮಹಾದೈವ ಭಕ್ತೆ. ಆಕೆ ನನ್ನಿಂದ ದೀಕ್ಷೆ ಪಡೆದಿದ್ದರು. ತನ್ನ ಮರಣಕ್ಕಿಂತ ಆರು ತಿಂಗಳ ಮುಂಚಿತವಾಗಿ ಆಕೆ ಒಂದು ಕೋಣೆಯಲ್ಲಿ ದೇವರನ್ನು ಸ್ಮರಣೆ ಮಾಡುತ್ತಾ ಧ್ಯಾನ ಮಾಡುತ್ತಾ ಇದ್ದು ಬಿಡಲು ನಿರ್ಧರಿಸಿದರು. ಆರು ತಿಂಗಳ ನಂತರ ಆಕೆ ಕಾಯಿಲೆ ಬಿದ್ದು ಹಾಸಿಗೆ ಹಿಡಿದರು. ಅವರ ಅಗಲಿಕೆಯು ಸಮೀಪಿಸಿದಂತೆ ತೋರಿತು. ಆಕೆಯ ಹಿರಿಯ ಮಗ ಡಾಕ್ಟರ್ ಎ ಎನ್ ಟಂಡನ್ ತಾಯಿಯ ಮೇಲೆ ತುಂಬಾ ಮಮತೆ ಇಟ್ಟಿದ್ದರು. ಅವರು ತಾಯಿಯ ಜೊತೆಯಲ್ಲಿ ಇರಬಯಸಿದರು. ಅವರ ತಾಯಿ ಮಗನಿಗೆ ಹೇಳಿದರು, ನೀನು ನನ್ನ ಮೇಲೆ ಇಷ್ಟೊಂದು ಮೋಹ ಇಡುವುದು ಬೇಡ, ಇನ್ನು ನನ್ನ ಪಕ್ಕದಲ್ಲಿ ಕುಳಿತುಕೊಳ್ಳಬೇಡ. ತಾಯಿಯಾಗಿ ನನ್ನ ಹೊಣೆಯನ್ನು ನಿರ್ವಹಿಸಿದ್ದೇನೆ. ಪ್ರಯಾಣವನ್ನು ಏಕಾಕಿಯಾಗಿ ಸಾಗಿಸಬಯಸುತ್ತೇನೆ. ನಿನ್ನ ಮಮಕಾರವು ಯಾವ ರೀತಿಯಾಗಿಯೂ ನನಗೆ ಸಹಕಾರಿಯಾಗುವುದಿಲ್ಲ. ಸಾಧಾರಣವಾಗಿ ಸಾಯುವ ಸಂದರ್ಭದಲ್ಲಿ ಜನ ಏಕಾಕಿತನವನ್ನು, ಗಾಬರಿಯನ್ನು ಅನುಭವಿಸುತ್ತಾರೆ. ಸುರಕ್ಷೆಯ ಮಿಥ್ಯಾಭಾವನೆ ಹಾಗೂ ತಮ್ಮ ಮಕ್ಕಳು ಮತ್ತು ಗಳಿಕೆಯ ವಸ್ತುಗಳ ಮೇಲಿನ ತೀವ್ರ ವ್ಯಾಮೋಹ ಬೆಳೆಯುತ್ತದೆ. ಆದರೆ ಈ ತಾಯಿ ಅಚಲವಾದ ಶಾಂತತೆಯನ್ನು, ದೇವರ ನಾಮಸ್ಮರಣೆಯಲ್ಲಿ ಪೂರ್ಣ ತಲ್ಲೀನತೆಯನ್ನೂ ಹೊಂದಿದ್ದರು. ಅವರು ತಮ್ಮ ಮಕ್ಕಳಿಗೆ ಹೇಳಿದರು, ನಾನು ಪರಮಾನಂದದಲ್ಲಿದ್ದೇನೆ. ನನ್ನ ಮೇಲಿನ ನಿಮ್ಮ ಮೋಹಕ್ಕೆ ನನ್ನನ್ನು ಮರ್ತ್ಯಕ್ಷೇತ್ರದಲ್ಲಿ ಹಿಡಿದಿಡುವ ಶಕ್ತಿಯಿಲ್ಲ. ಆಕೆಯ ಮಗ ದುಃಖಾತಿರೇಕದಿಂದ ಅಳತೊಡಗಿದ. ಅಮ್ಮ, ನಿಮ್ಮ ಮೇಲೆ ಎಷ್ಟೊಂದು ಪ್ರೀತಿಯಿದೆ ನನಗೆ. ನೀವು ಕೂಡ ನನ್ನ ಮೇಲೆ ಅಷ್ಟೊಂದು ಅಕ್ಕರೆ ಇಟ್ಟಿದ್ದೀರಿ. ಈ ಹೊತ್ತಿನಲ್ಲೂ ಆ ವಾತ್ಸಲ್ಯ ಇಲ್ಲವೇನು? ನನ್ನ ಪ್ರೀತಿಯ ಅಮ್ಮನಿಗೆ ಏನಾಗಿದೆ ಎಂದು ಪ್ರಲಾಪಿಸಿದ. ತಾಯಿ ಉತ್ತರಿಸಿದರು, ಆಗಬೇಕೆಂದು ನಿರೀಕ್ಷಿಸಿದುದು ಈಗಾಗಲೇ ಆಗಿ ಹೋಗಿದೆ. ನಾನೀಗ ಮುಕ್ತಳು, ಪರಮಾನಂದಮಯಿ. ವಿಶ್ವದ ಕಡಲಿನಲ್ಲಿ ನಾನೊಂದು ಪರಮಾನಂದದ ಅಲೆ. ಎಲ್ಲ ಭೀತಿ ಮತ್ತು ಆತಂಕಗಳಿಂದಲೂ ಮುಕ್ತಳಾಗಿದ್ದೇನೆ. ನೀನಿನ್ನು ನನ್ನ ಮರ್ತ್ಯದೇಹದಲ್ಲಿ ಮಮಕಾರ ಇಟ್ಟುಕೊಂಡಿದ್ದೀಯ. ಈ ದೇಹ ಬರೀ ಒಂದು ಕೋಶ ಎಂಬುದು ನನಗೆ ಗೊತ್ತಾಗಿದೆ. ಅಂಥ ಅದನ್ನು ಅಮ್ಮ ಎಂದು ಕರೆಯುತ್ತೀಯ. ನಾನು ಆಗ ಅಲ್ಲೇ ಇದ್ದೆ. ನನ್ನ ಹೊರತು ಯಾರನ್ನೂ ಆ ಕೋಣೆಯಲ್ಲಿ ಕುಳಿತುಕೊಳ್ಳಲು ಆಕೆ ಅವಕಾಶ ಕೊಡುತ್ತಿರಲಿಲ್ಲ.
ಸಾಯುವುದಕ್ಕೆ ಐದು ನಿಮಿಷ ಮೊದಲು ಆಕೆ ನಗುತ್ತಾ ನನ್ನ ಕಿವಿಯಲ್ಲಿ ಪಿಸುಗುಟ್ಟಿದರು. ನಾನು ನನ್ನ ಅರಿವನ್ನು ಕಳೆದುಕೊಂಡಿದ್ದೇನೆಂದು ಭಾವಿಸಿದ್ದಾರೆ. ನಾನು ಎಷ್ಟೊಂದು ಗಳಿಸಿದ್ದೇನೆನ್ನುವುದು ಅವರಿಗೆ ಗೊತ್ತಿಲ್ಲ. ನಂತರ ಕುಟುಂಬ ವರ್ಗದ ಎಲ್ಲರನ್ನೂ ಕರೆಯ ಹೇಳಿದರು. ಕೈಯೆತ್ತಿ ಎಲ್ಲರನ್ನೂ ಹರಸಿದರು. ನಂತರ ತಮ್ಮ ಸ್ವರ್ಗಧಾಮಕ್ಕೆ ನಡೆದರು. ಅವರ ಸಾವಿನ ನಂತರ ಆ ಕೋಣೆಯ ಗೋಡೆಗಳು ಆಕೆಯ ಮಂತ್ರದ ಶಬ್ದ ಕಂಪನಗಳನ್ನು ಅನುರಣಿಸಿದವು. ಅಲ್ಲಿಗೆ ಬಂದ ಯಾರೂ ಗೋಡೆಗಳಿಂದ ಹೊಮ್ಮುವ ಶಬ್ದ ಕಂಪನಗಳ ಅನುಭವವನ್ನು ಪಡೆಯಬಹುದಾಗಿತ್ತು. ಆ ಮನೆಯ ಗೋಡೆಗಳು ಈಗಲೂ ಮಂತ್ರ ಪ್ರಸರಣ ಮಾಡುತ್ತಿವೆಯೆಂದು ಯಾರೋ ನನಗೆ ತಿಳಿಸಿದ್ದುಂಟು. ನಾನು ನಂಬದಾದೆ. ಹಾಗಾಗಿ ಆ ಮನೆಗೆ ಭೇಟಿ ನೀಡಿ ಆ ತಾಯಿಯ ಮಂತ್ರೋಚ್ಚಾರಣೆಯ ಶಬ್ದಾನುಕಂಪನ ಇನ್ನೂ ಇರುವುದನ್ನು ಕಂಡುಕೊಂಡೆ. ಮಂತ್ರವು ಒಂದು ಉಚ್ಚಾರಣಾಂಶ, ಒಂದು ಪದ ಅಥವಾ ಪದ ಸಮುಚ್ಚಯ ಆಗಿರಬಹುದು. ಪ್ರಜ್ಞಾಪೂರ್ವಕವಾಗಿ ಯಾರಾದರೂ ಮಂತ್ರ ಸ್ಮರಣೆಯಲ್ಲಿದ್ದಾಗ ಸಾಮಾನ್ಯವಾಗಿ ಈ ಸಂಗತಿಯ ಅರಿವು ಉಳಿಯದೇ ಹೋದರೂ ಇದು ಅಯತ್ನಪೂರ್ವಕವಾಗಿ ಸುಪ್ತ ಚಿತ್ತದಲ್ಲಿ ಸಂಗ್ರಹವಾಗಿರುತ್ತದೆ. ಅಂತಿಮ ಕಾಲ ಕೂಡಿ ಬಂದ ಸಂದರ್ಭದಲ್ಲಿ ಮನಸ್ಸು ತನ್ನ ಚಟುವಟಿಕೆಯನ್ನು ಸ್ಥಗಿತಗೊಳಿಸಿದಾಗ ತನ್ನ ಹಾಗೂ ಪ್ರಾಪಂಚಿಕ ವಸ್ತುಗಳ ಗಳಿಕೆ ಹಾಗೂ ಶರೀರ ಮೋಹಗಳು ಅಸಹನೀಯವಾದ ಏಕಾಕಿತನ ಹಾಗೂ ದುಃಖಗಳನ್ನು ಉಂಟುಮಾಡುತ್ತವೆ. ಇಂಥ ಸಂದರ್ಭದಲ್ಲಿ ಸುಪ್ತ ಚಿತ್ತದಲ್ಲಿ ಸಂಚಯಿಸಿದ ಸರಕು ಅಂಥವರ ಮಾರ್ಗದರ್ಶಿಯಾಗುತ್ತವೆ. ಅಜ್ಞಾನಿಗೆ ಬಿಡುಗಡೆಯ ಈ ಕೊನೆಯ ಕಾಲವು ನೋವಿನಿಂದ ಕೂಡಿರುತ್ತದೆ. ಶ್ರದ್ಧಾಪೂರ್ವಕವಾಗಿ ಮಂತ್ರ ಜಪದಲ್ಲಿ ತೊಡಗಿದ್ದ ಆಧ್ಯಾತ್ಮಿಕ ವ್ಯಕ್ತಿಯ ಪ್ರಕರಣದಲ್ಲಿ ಇದು ಸಂಭವಿಸುವುದಿಲ್ಲ. ಅಜ್ಞಾನಿಗೆ ಭಯಕಾರಿಯಾಗಿ ಪರಿಣಮಿಸಿದರೆ ಈ ಸಂಕ್ರಮಣ ಕಾಲದಲ್ಲಿ ಜ್ಞಾನಿಗೆ ಮಂತ್ರವು ಮಾರ್ಗದರ್ಶನ ನೀಡುತ್ತದೆ. ಸಾವು ಭಯಾನಕವಾದುದಲ್ಲ, ಆದರೆ ಸಾವಿನ ಭಯ ತುಂಬ ದುಸ್ಸಹವಾದುದು. ಮಂತ್ರವು ಶಕ್ತಿಯುತವಾದ ಆಲಂಬನ ಹಾಗೂ ಮಾರ್ಗದರ್ಶಿ. ಅದು ಮರಣಶಯ್ಯೆಯಲ್ಲಿರುವ ವ್ಯಕ್ತಿಯನ್ನು ಈ ಅಂಧಕಾರದ ಅಜ್ಞಾತ ಅವಧಿಯಲ್ಲಿ ಪ್ರಶಾಂತವಾಗಿ ನಡೆಸುತ್ತದೆ. ಹುಟ್ಟು ಸಾವುಗಳ ಮಾರ್ಗದ ಮೂಲಕ ಜೀವಿ ಸಾಗುವಾಗ ಮಂತ್ರವು ದಾರಿದೀಪವಾಗುತ್ತದೆ. ಪೂರ್ಣ ನಂಬಿಕೆಯೊಡನೆ ಸದಾ ಮಂತ್ರಧ್ಯಾನದಲ್ಲಿ ತೊಡಗುವುದು ಒಂದು ನಿಶ್ಚಿತವಾದ ವಿಧಾನ. ಲೋಕದ ಎಲ್ಲ ಆಧ್ಯಾತ್ಮಿಕ ಪರಂಪರೆಗಳು ಈ ಪದ್ಧತಿಯನ್ನು ಅನುಸರಿಸುತ್ತವೆ. ಶುದ್ಧವಾದ ಹಾಗೂ ಸುಶಿಕ್ಷಿತವಾದ ಮನಸ್ಸು ಮಂತ್ರದ ಅರಿವಿನ ನೆರವಿನಿಂದ ಪರಿವರ್ತನೆಯ ಅವಧಿಯಲ್ಲಿ ಅಂಧಕಾರವನ್ನು ದೂರ ಮಾಡುತ್ತದೆ. ಇಹಪರಗಳೆರಡರಲ್ಲೂ ಅಗತ್ಯವಾದಾಗಲೆಲ್ಲ ಸಹಾಯ ಮಾಡುವಂತಹ ಮಂತ್ರವು ನಿಜಕ್ಕೂ ಅಸಾಧಾರಣವಾದ ಗೆಳೆಯ. ಅಯತ್ನಪೂರ್ವಕವಾದ ಮಂತ್ರ ಧ್ಯಾನದಿಂದ ಸಾಧಕನು ಸುಪ್ತ ಮನಸ್ಸಿನಲ್ಲಿ ಗಾಢವಾದ ನೆಲೆಗಳನ್ನು ರೂಪಿಸುತ್ತಾನೆ ಹಾಗೂ ಮನಸ್ಸು ಈ ನೆಲೆಗಳಲ್ಲಿ ಸ್ವಯಂ ಪ್ರೇರಿತವಾಗಿ ಹರಿಯುತ್ತದೆ. ಮಂತ್ರವು ಆಧ್ಯಾತ್ಮಿಕ ಮಾರ್ಗದರ್ಶಿ. ಇದು ಸಾವಿನ ಭೀತಿಯನ್ನು ದೂರ ಮಾಡುವುದಲ್ಲದೆ ಜೀವಿಯನ್ನು ನಿರ್ಭೀತವಾಗಿ ಜೀವನದ ಇನ್ನೊಂದು ದಂಡೆಗೆ ಕೊಂಡೊಯ್ಯುತ್ತದೆ. ದೇಹವು ಒಂದು ವಸ್ತ್ರವಿದ್ದ ಹಾಗೆ ಎಂಬುದು ಯೋಗಿಗಳು ಅಂಗೀಕರಿಸಿದ ಒಂದು ಸತ್ಯ ಸಂಗತಿ. ವಸ್ತ್ರವು ಉಪಯೋಗಾರ್ಹವಲ್ಲವಾದಾಗ ಯಾವ ಭಯ ಅಥವಾ ದುಃಖಗಳಿಗೂ ಒಳಗಾಗದೆ ಪ್ರಜ್ಞಾಪೂರ್ವಕವಾಗಿ ಅದನ್ನು ಬಿಸಾಡಬಹುದು ಎಂದು ಅವರು ನಂಬುತ್ತಾರೆ. ದೇಹವನ್ನು ತ್ಯಜಿಸುವ ಈ ಕ್ರಮ ಅವರಿಗೆ ಅಸಹಜವಾದುದೇನಲ್ಲ. ಅಲಹಾಬಾದಿನಲ್ಲಿ ನಡೆದ ಕುಂಭಮೇಳದ ಸಂದರ್ಭದಲ್ಲಿ ಅಂತಹ ಒಂದು ಪ್ರಕರಣವನ್ನು ಕಾಣುವ ಅದೃಷ್ಟ ನನ್ನದಾಗಿತ್ತು. ಕುಂಭಮೇಳವು ಪ್ರತಿ ಹನ್ನೆರಡು ವರ್ಷಗಳಿಗೊಂದು ಸಲ ಆಚರಿಸಲ್ಪಡುವ ಸಾಧುಗಳ ಉತ್ಸವ. ಪವಿತ್ರ ಗಂಗಾ ನದಿಯ ದಂಡೆಗಳಲ್ಲಿ ಅನೇಕ ಸಾಧುಗಳು ಮತ್ತು ಜ್ಞಾನಿಗಳು ಇಲ್ಲಿ ನೆರೆದ ಎಲ್ಲರೊಂದಿಗೂ ತಮ್ಮ ಅನುಭವಗಳನ್ನು ಮತ್ತು ಜ್ಞಾನವನ್ನು ಹಂಚಿಕೊಳ್ಳುತ್ತಾರೆ. ಈ ಉತ್ಸವವು ಒಂದು ತಿಂಗಳ ಕಾಲ ನಡೆಯುತ್ತದೆ. ಭಾರತದ ಎಲ್ಲ ಧಾರ್ಮಿಕ ವ್ಯಕ್ತಿಗಳು ಈ ಆಧ್ಯಾತ್ಮಿಕ ಮೇಳದಲ್ಲಿ ಸಂತೋಷವಾಗಿ ಭಾಗವಹಿಸಲಿಚ್ಛಿಸುತ್ತಾರೆ. ಈ ಅವಧಿಯಲ್ಲಿ ನಾನು ಪವಿತ್ರ ಗಂಗೆಯ ದಡದ ಮೇಲಿದ್ದ ತೋಟದ ಮನೆಯೊಂದರಲ್ಲಿ ವಾಸ್ತವ್ಯ ಹೂಡಿದ್ದೆ. ಒಂದು ದಿನ ಮುಂಜಾನೆ ಮೂರು ಗಂಟೆಯ ಸಮಯದಲ್ಲಿ ನನಗೊಂದು ಸಮಾಚಾರ ಗೊತ್ತಾಯಿತು. ವಿನಯ ಮಹಾರಾಜರು ನಾಲ್ಕು ಗಂಟೆ ಮೂವತ್ತು ನಿಮಿಷಕ್ಕೆ ಸರಿಯಾಗಿ ತಮ್ಮ ದೇಹವನ್ನು ತೊರೆದು ಬಿಡಲು ನಿರ್ಧರಿಸಿದ್ದರು. ಈ ಸ್ವಾಮಿ ನನ್ನ ಗುರುಗಳ ಶಿಷ್ಯರು. ತಕ್ಷಣ ನಾನು ಅವರಿರುತ್ತಿದ್ದ ಗುಡಿಸಲಿಗೆ ಧಾವಿಸಿದೆ. ಅವರು ನನ್ನೊಡನೆ ಯೋಗ ವೇದಾಂತದ ಉನ್ನತ ಸಾಧನೆಗಳ ಕುರಿತು ಅರ್ಧ ಗಂಟೆ ಚರ್ಚಿಸಿದರು. ಅಲ್ಲಿ ಇತರ ಆರು ಮಂದಿ ಸ್ವಾಮಿಗಳು ಸುತ್ತಲೂ ಕುಳಿತಿದ್ದರು. ದೇಹವನ್ನು ತೊರೆಯುವ ವಿಧಾನವನ್ನು ವಿವರಿಸಿದ ನಂತರ ನಾಲ್ಕೂವರೆ ಗಂಟೆಯ ಸಮಯಕ್ಕೆ ಸರಿಯಾಗಿ ದೇವರು ನಿಮ್ಮನ್ನು ಕಾಪಾಡಲಿ, ಮತ್ತೆ ಅಲ್ಲಿ ಭೇಟಿಯಾಗೋಣ ಎಂದು ನಮಗೆಲ್ಲ ವಿದಾಯ ಹೇಳಿದರು. ನಂತರ ಅವರು ಮೌನಿಗಳಾದರು. ಕಣ್ಮುಚ್ಚಿ ಅಚಲರಾದರು. ಅವರ ತಲೆಬುರುಡೆಯಿಂದ ಟಿಕ್ ಎಂಬ ಶಬ್ದ ಹೊಮ್ಮಿದ್ದು ನಮಗೆಲ್ಲ ಕೇಳಿಸಿತು. ಅದು ತಲೆಬುರುಡೆ ಒಡೆದುದರಿಂದಾಗಿ ಬಂದ ಸದ್ದು. ಇದನ್ನು ಬ್ರಹ್ಮರಂಧ್ರದ ಮೂಲಕ ದೇಹವನ್ನು ತೊರೆಯುವ ವಿಧಾನ ಎನ್ನುತ್ತಾರೆ. ಆಮೇಲೆ ಅವರ ದೇಹವನ್ನು ಗಂಗೆಯಲ್ಲಿ ಮುಳುಗಿಸಿದೆವು. ಒಬ್ಬ ಯೋಗಿಯು ಪ್ರಜ್ಞಾಪೂರ್ವಕವಾಗಿ ದೇಹ ವಿಸರ್ಜನೆ ಮಾಡುವಂತಹ ಹಲವು ಸಂದರ್ಭಗಳನ್ನು ನಾನು ನೋಡಿದ್ದೇನೆ. ತಿನ್ನುವುದು, ಮಾತಾಡುವುದು, ಬಟ್ಟೆ ತೊಡುವುದು, ಸಮಾಜದಲ್ಲಿ ಬದುಕುವುದು ಹೇಗೆ ಎಂಬುದನ್ನು ಆಧುನಿಕ ಮಾನವ ತಿಳಿದಿದ್ದಾನೆ. ತಾಯಿಯಾಗಲಿರುವ ಹೆಣ್ಣಿಗೆ ಪ್ರಸವ ವೇದನೆ ಇಲ್ಲದೆ ಸುಖ ಪ್ರಸವವಾಗುವಂತೆ ಪೂರ್ವ ಸಿದ್ಧತೆ ಮಾಡುವುದನ್ನೂ ಸಹ ಆತ ಕಂಡುಹಿಡಿದಿದ್ದಾನೆ. ಆದರೆ ಆನಂದವಾಗಿ ಹಾಗೂ ಸ್ವಇಚ್ಛೆಯಿಂದ ದೇಹವನ್ನು ವಿಸರ್ಜಿಸುವ ವಿಧಾನಗಳನ್ನು ಆಧುನಿಕ ಮಾನವ ಇನ್ನೂ ಕಲಿತಿಲ್ಲ. ಆತ ಸಾಯುವ ಸಮಯದಲ್ಲಿ ದುಃಖಾರ್ತನಾಗುವುದಲ್ಲದೆ ಹಲವು ವಿಧವಾದ ಮಾನಸಿಕ ವೇದನೆಗಳನ್ನು ಅನುಭವಿಸುತ್ತಾನೆ. ನಮ್ಮ ಆಧುನಿಕ ಸಮಾಜವು ತಾಂತ್ರಿಕವಾಗಿ ಉನ್ನತವಾದ ಸಾಧನೆಗಳನ್ನು ಗಳಿಸಿದ್ದಾಗ್ಯೂ ಹುಟ್ಟು ಸಾವುಗಳನ್ನು ಕುರಿತ ಅನೇಕ ರಹಸ್ಯಗಳ ಬಗ್ಗೆ ಅರಿವನ್ನು ಗಳಿಸಿಲ್ಲ. ತನ್ನೊಳಗೆ ಈಗಾಗಲೇ ಇರುವಂತಹ ಸಂಪನ್ಮೂಲಗಳನ್ನು ಆಧುನಿಕ ಮಾನವ ಇನ್ನೂ ಪರಿಶೋಧನೆ ಮಾಡಿಲ್ಲ. ಸಾವು ದೇಹದ ಒಂದು ಸ್ವಭಾವ ಧರ್ಮವಾಗಿದ್ದು ಅದೊಂದು ಅತ್ಯವಶ್ಯವಾದ ಬದಲಾವಣೆ. ಸಾಯುತ್ತಿರುವ ವ್ಯಕ್ತಿಯನ್ನು ಈ ಸಂದರ್ಭಕ್ಕಾಗಿ ಮಾನಸಿಕವಾಗಿ ತಯಾರು ಮಾಡಬೇಕು. ಸಾವು ಎಂಬ ಈ ಅನಿವಾರ್ಯ ಬದಲಾವಣೆಯು ಸ್ವಯಂ ವೇದನಾಪೂರ್ಣವಾದುದಲ್ಲವಾದರೂ ಸಾಯುವ ವ್ಯಕ್ತಿಗೆ ಸಾವಿನ ಭೀತಿಯು ದುಃಖವನ್ನುಂಟು ಮಾಡುತ್ತದೆ. ಆಧುನಿಕ ಮಾನವನಿಗೆ ಆತನ ಪ್ರಾಪಂಚಿಕವಾದ ಯಶಸ್ಸಿಗೆ ಹಲವು ವಿಧದ ಶಿಕ್ಷಣವನ್ನು ಒದಗಿಸಲಾಗಿದ್ದರೂ ಆತನನ್ನು ಸಾವಿನ ಭೀತಿಯಿಂದ ಬಿಡುಗಡೆಗೊಳಿಸಬಲ್ಲಂತಹ ತಿಳುವಳಿಕೆಯನ್ನು ಯಾರೊಬ್ಬರೂ ನೀಡಿಲ್ಲ. ಸಾಯುವವರಿಗೆ ನೆಮ್ಮದಿಯ ಮಾರ್ಗವನ್ನು ರೂಪಿಸುವುದು ಅವಶ್ಯಕವಾದ ಒಂದು ಕಾರ್ಯ. ಬೋಲೋ ಸಬ್ ಸಂತ್ ಕಿ ಜೈ.